ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ ಬಿ.ಎ ಸಮಾಜಶಾಸ್ತ್ರದಲ್ಲಿ ಒಂದು ಮುಖ್ಯವಾದ ಒಂದು ಪ್ರಶ್ನೆ ಅಂದರೆ ಚಂಪಾರಣ್ಯ ಚಳವಳಿ. 10 ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆ, ಅದನ್ನು 5 ಮಾರ್ಕಿಗೂ ಕೂಡ ಕೇಳುವಂತಹ ಒಂದು ಚಾನ್ಸ್ ಇದೆ, ಹಾಗೆ 15 ಮಾರ್ಕಿಗೂ ಕೂಡ ಕೇಳ್ಬೋದು. ಅದಕ್ಕೋಸ್ಕರ ಈ ಚಂಪಾರಣ್ಯ ಚಳುವಳಿಯನ್ನು ಓದ್ಕೊಳ್ಳಿ. ನಾನು ನಿಮಗೆ ಅದರ ವಿಷಯ ಏನು ಅಂತ ತಿಳಿಸ್ಕೊಡ್ತೇನೆ. ಈ ಚಂಪಾರಣ್ಯ ಚಳುವಳಿ ಯಾಕೆ ಆಯಿತು? ಮೊದಲು ಚಂಪಾರಣ್ಯ ಚಳುವಳಿ ಅಂತ ಹೇಳಿದ್ರು ಈ ಚಂಪಾರಣ್ಯ ಎಂಬ ಒಂದು ಹಳ್ಳಿ, ಚಂಪಾರಣ್ಯ ಎಂಬುವ ಒಂದು ಜಾಗದಲ್ಲಿ ಆಗಿರುವಂಥದ್ದು ಚಂಪಾರಣ್ಯ ಚಳುವಳಿ. ಅಂದರೆ ಯಾವುದೇ ಒಂದು ಮನುಷ್ಯ ಅಲ್ಲ, ಚಂಪಾರಣ್ಯ ಅಂದರೆ ಒಂದು ಜಾಗ, ಚಂಪಾರಣ್ಯ ಅಂದರೆ ಒಂದು ಹಳ್ಳಿಯ ಬಗ್ಗೆ ಇಲ್ಲಿ ಆಗಿರುವಂಥ ಹಳ್ಳಿಯಲ್ಲಿ ಆದಂಥ ಒಂದು ರೈತರ ಚಳುವಳಿ. ಚಂಪಾರಣ್ಯ ಎಂಬ ಹಳ್ಳಿಯಲ್ಲಿ ರೈತರು ಮಾಡಿರುವಂಥ ಒಂದು ಚಳುವಳಿಯ ಬಗ್ಗೆ ಹೇಳುವಂಥದ್ದು. ಇಲ್ಲಿ ಮುಖ್ಯವಾಗಿ ನೀಲಿ ಬೆಳೆಗಾರರ ಮುಷ್ಕರ, ನೀಲಿ ಬೆಳೆಗಾರರ ಮುಷ್ಕರ ಮಾಡುವಂಥದ್ದು. ಇಲ್ಲಿ ನೀವು ಅರ್ಥ ಮಾಡ್ಕೊಳ್ಳಿ, ಕೇಳ್ಕೊಳ್ಳಿ. ಈ ಚಂಪಾರಣ್ಯ ಚಳುವಳಿ ಯಾಕೆ ಬಂತು ಅಂದರೆ, ಈ ಹಳ್ಳಿಯಲ್ಲಿ ಚಂಪಾರಣ್ಯ ಅಂತ ಎಂಬ ಒಂದು ಹಳ್ಳಿಯಲ್ಲಿ ತುಂಬ ಜನರು, ಅಂದರೆ ಎಲ್ಲರೂ ಕೂಡ ರೈತರಿದ್ದರು. ಅವರು ತಮ್ಮ ಬೇಸಾಯವನ್ನು ಮಾಡ್ಕೊಂಡು ಹೋಗ್ತಾಯಿದ್ರು, ಕಂದಾಯವನ್ನು ಕಟ್ತಾ ಅವರು ತಮ್ಮ ಬೇಸಾಯವನ್ನು ಮಾಡ್ತಾಯಿದ್ರು. ಇಲ್ಲಿ ಏನಾಯಿತು ಅಂತಂದರೆ, ಎಲ್ಲಿಂದ ಈಸ್ಟ್ ಇಂಡಿಯಾ ಕಂಪನಿ ನಿವೃತ್ತ ಅಧಿಕಾರಿಗಳು ಯಾರು ಈಸ್ಟ್ ಇಂಡಿಯಾ ಕಂಪನಿಯಲ್ಲಿ, ಅಂದರೆ ಫಾರಿನ್ ಈಸ್ಟ್ ಇಂಡಿಯಾ ಕಂಪನಿ ಇದೆಯಲ್ಲ, ಆ ಒಂದು ಕಂಪನಿಯ ರಿಟೈರ್ಡ್ ಆದಂತಹ ಅಧಿಕಾರಿಗಳು ಮತ್ತು ಅಲ್ಲಿ ಒಂದು ಡ್ರೈವರ್ ಆಗಿ ಕೆಲಸ ಮಾಡ್ತಾ ಇದ್ದಂಥವರು, ಅಮೇರಿಕದಲ್ಲಿ ಗುಲಾಮ ಚಾಲಕರಾಗಿದ್ದ ತರುಣರು ಬಿಹಾರ್ ಮತ್ತು ಬಂಗಾಳದಲ್ಲಿ ಜಮೀನ್ದಾರರಿಂದ ಭೂಮಿಯನ್ನು ಕೊಂಡುಕೊಳ್ಳಲು ಪ್ರಾರಂಭಿಸಿದರು ಮತ್ತು ನೀಲಿ ಬೆಳೆಯನ್ನು ದೊಡ್ಡ ಪ್ರಮಾಣದಲ್ಲಿ ಪ್ಲಾಂಟೇಶನ್ ಬೆಳೆಯನ್ನಾಗಿ ರೂಪಾಂತರಿಸಿದರು. ಇಲ್ಲಿ ಏನಾಯಿತು ಅಂದರೆ, ಚಂಪಾರಣ್ಯ ಚಳುವಳಿಯಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯಲ್ಲಿ ರಿಟೈರ್ಡ್ ಆದಂಥ, ನಿವೃತ್ತಿಯಾದಂಥ ಅಧಿಕಾರಿಗಳು ಮತ್ತು ಅಮೇರಿಕದಲ್ಲಿ ಡ್ರೈವರ್ ಗುಲಾಮ ಚಾಲಕರಾಗಿದ್ದಂಥ ಅಂದರೆ ಒಂದು ಗುಲಾಮ ಚಾಲಕರಾಗಿದ್ದಂತಹ ತರುಣರೆಲ್ಲ ಏನು ಮಾಡಿದರು ಅಂದರೆ, ಬಿಹಾರ ಮತ್ತು ಬಂಗಾಳಕ್ಕೆ ಬಂದು ಅಲ್ಲಿ ನೀಲಿ ಬೆಳೆಯನ್ನು ಬೆಳೆಸುವಂಥ ಒಂದು ಪ್ಲಾಂಟೇಶನ್ನು ಮಾಡಲಿಕ್ಕೆ ಆರಂಭ ಮಾಡಿದರು. ಯಾರ ಕೈಯಿಂದ? ಈಗ ಜಮೀನ್ದಾರರ ಕೈಯಿಂದ ಒಂದು ಭೂಮಿಯನ್ನು ಗೇಣಿಗೆ ಪಡೆದುಕೊಂಡು ನಂತರ ಅಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ಪ್ಲಾಂಟೇಶನ್ ಮಾಡಿದ್ರು. ಇದರಿಂದಾಗಿ ರೈತರಿಗೆ, ಅಲ್ಲಿಯ ರೈತರಿಗೆ ಏನಾಯಿತು ಅಂದರೆ ಒಂದು ನೆಮ್ಮದಿ ಇಲ್ಲದಂತೆ ಆಯಿತು. ಯಾಕೆ ಇಲ್ಲಿ ನೀಲಿ ಬೆಳೆ ಬೆಳೆಸುವಂಥದ್ದು, ನೀಲಿ ಬೆಳೆ ಅಥವಾ ಇಂಡಿಗೋ ಅಂತ ಹೇಳುವಂಥದ್ದು, ಇಂಡಿಗೋ ಅಥವಾ ನೀಲಿ ಸಸ್ಯವನ್ನು ಬೆಳೆಯುವಂಥದ್ದು. ಇಲ್ಲಿ ನೀಲಿ ಬೆಳೆಗಾರರ ಮುಷ್ಕರ ಅಂತ ಹೇಳುವಂಥದ್ದು. ನೀಲಿ ಬೆಳೆ ಅಂದರೆ ಏನು?
ನೀಲಿ ಬೆಳೆ ಅಂದರೆ ನೀಲಿ ಬೆಳೆಸುವಂತಹ ಸಸ್ಯ, ಅಂದರೆ ಅದೊಂದು ಗಿಡ, ಇಂಡಿಗೋ ಸಸ್ಯ. ಅದೇನು ಅಂದರೆ ರಂಗು ತರುವಂಥದ್ದು, ಅಂದರೆ ಬಣ್ಣ. ಯಾವುದೇ ಒಂದು ಬಟ್ಟೆಗಿರ್ಬೋದು, ಯಾವುದೇ ಒಂದು ವಸ್ತುವಿಗೆ ಒಂದು ಬಣ್ಣವನ್ನು ಹಾಕಲಿಕ್ಕೆ ಇರುವಂಥದ್ದು ಆ ಒಂದು ಸಸ್ಯದಿಂದ ಮಾಡಲಿಕ್ಕೆ ಆಗುವಂಥದ್ದು. ಅದೇನು ಅಂದರೆ ಇಂಡಿಗೋ ಅಥವಾ ನೀಲಿ ಎಂಬ ಸಸ್ಯವನ್ನು ಬೆಳೆಯುತ್ತಿದ್ದು ಅದು ನೀಲಿ ರಂಗನ್ನು ನೀಡುತ್ತಿತ್ತು. ಹತ್ತಿಯಿಂದ ಮಾಡಿದ ಬಟ್ಟೆಗೆ ನೀಲಿ ರಂಗನ್ನು ನೀಡಲು ಬಳಸಲಾಗ್ತಿತ್ತು. ಯಾವುದಕ್ಕೆ ಬಳಸಲಾಗ್ತಿತ್ತು? ಬಟ್ಟೆಯನ್ನು ಮಾಡಲಿಕ್ಕೆ. ಈಗ ಒಂದು ಹತ್ತಿಯ ಬಟ್ಟೆಯನ್ನು ಮಾಡುವಾಗ ನೀಲಿ ಬಣ್ಣವನ್ನು ಹಾಕಲಿಕ್ಕೆ ಅಥವಾ ಇಂಡಿಗೋ ಬಣ್ಣ ಅಂತ ಹೇಳ್ತಾರೆ, ಆ ಬಣ್ಣ ಬೇಕು ಅಂತಾದರೆ ಈ ಒಂದು ಗಿಡದಿಂದ ಸಾಧ್ಯ ಆಗ್ತಾ ಇತ್ತು. ಅದಕ್ಕೋಸ್ಕರ ಅವರು ಇಲ್ಲಿನ ರೈತರನ್ನು ತುಂಬ ದಬ್ಬಾಳಿಕೆ ಮಾಡ್ತಾಯಿದ್ರು, ಶೋಷಣೆಯನ್ನು ಮಾಡ್ತಾಯಿದ್ರು. ನೀವು ನೀಲಿ ಸಸ್ಯವನ್ನು ಬೆಳೆಸಬೇಕು, ಇಂಡಿಗೋ ಸಸ್ಯವನ್ನು ಬೆಳೆಸಬೇಕು, ಆ ಸಸ್ಯವನ್ನು ಬೆಳೆಸಿ ನಮಗೆ ಕೊಡಬೇಕು ಅಂತ ಅವರು ಶೋಷಣೆಯನ್ನು ಮಾಡ್ತಾಯಿದ್ರು, ಅವರಿಗೆ ದಬ್ಬಾಳಿಕೆಯನ್ನು ಮಾಡ್ತಾಯಿದ್ರು. ರೈತರಲ್ಲಿ ಬಲವಂತವಾಗಿ ಬೆಳೆಸುವಂಥದ್ದು. ಅವರ ಒಂದು ಗದ್ದೆಯಲ್ಲಿ ಅಥವಾ ಅವರ ಒಂದು ತೋಟದಲ್ಲಿ ಏನು ಮಾಡಬೇಕು ಅಂದರೆ ಫಲವತ್ತಾದ ಒಂದು ಭೂಮಿಯನ್ನು ಇಂತಿಷ್ಟು ಅಂತ ಅವರಿಗೆ ತೆಗೆದಿಡುವಂಥದ್ದು. ಇಂತಿಷ್ಟು ಜಾಗ, ಈಗ 1 ಎಕರೆ ಜಾಗದಲ್ಲಿ ಅರ್ಧ ಎಕರೆಯಷ್ಟು ನೀಲಿ ಸಸ್ಯವನ್ನು ಬೆಳೆಸಲಿಕ್ಕೆ ಅವರು ತೆಗೆದಿಡಬೇಕು. ಹಾಗೆಯೇ ಅವರು ತಮ್ಮ ಕೆಲಸದೊಟ್ಟಿಗೆ ಇನ್ನು ಅರ್ಧ ಎಕರೆಯಷ್ಟು ಅವರ ಒಂದು ತರಕಾರಿ, ಬೇಳೆ, ಧಾನ್ಯಗಳನ್ನೆಲ್ಲ ಬೆಳೆಸ್ತಾರಲ್ವ ರೈತರು, ಅದರ ಕೆಲಸದ ಜೊತೆಗೆ ಈ ನೀಲಿ ಒಂದು ಸಸ್ಯವನ್ನು ಬೆಳೆಸಬೇಕು. ಅದು ಯಾರಿಗೆ? ಅದು ಅವರಿಗೆ. ಯಾರು ನಿವೃತ್ತಿ ಆದಂಥ ಅಧಿಕಾರಿಗಳು ಹಾಗೆ ಗುಲಾಮ ಚಾಲಕರೆಲ್ಲ ಇದ್ದಾರಲ್ಲ, ಅವರು ನೀಲಿ ಒಂದು ಪ್ಲಾಂಟೇಶನ್ ಎಲ್ಲ ಮಾಡಿರ್ತಾರಲ್ಲ, ಅವರಿಗೆ ಅರ್ಧವನ್ನು ಕೊಡಬೇಕಿತ್ತವರು. ಆ ಒಂದು ಸಸ್ಯವನ್ನು ಬೆಳೆಸಿ ಕೊಡಬೇಕು. ಈ ಒಂದು ಸಸ್ಯವನ್ನು ಬೆಳೆಸಿದ್ದಕ್ಕೆ ಅವರು ಏನು ಮಾಡ್ತಾಯಿದ್ರು ಅಂದರೆ ಕಡಿಮೆ ಸಂಬಳವನ್ನು ಕೊಡ್ತಾಯಿದ್ರು ಅವರಿಗೆ, ರೈತರಿಗೆ. ಅವರ ಒಂದು ಸಮಯ ಕೂಡ ವೇಸ್ಟ್, ಅವರ ಒಂದು ಫಲವತ್ತಾದ ಭೂಮಿ ಕೂಡ ದಂಡ ಆಯಿತು. ಅವರ ಒಂದು ಫಲವತ್ತಾದ ಭೂಮಿಯಲ್ಲಿ ಅವರು ಕಷ್ಟಪಟ್ಟು ದುಡಿಬೇಕು ರೈತರು. ಯಾವುದನ್ನು? ನೀಲಿ ಸಸ್ಯವನ್ನು ಬೆಳೆಸಲೇಬೇಕು ಎಂಬ ಒಂದು ಶೋಷಣೆ, ದಬ್ಬಾಳಿಕೆಯನ್ನು ಮಾಡ್ತಾಯಿದ್ರು. ಅದಕ್ಕೋಸ್ಕರ ರೈತರು ಅದನ್ನು ಬೆಳೆಸ್ತಾ ಇದ್ರು. ಆದರೆ ಏನು ಮಾಡ್ತಾಯಿದ್ರು, ಈ ರೀತಿಯಾಗಿ ನೀಲಿ ಬೆಳೆಯನ್ನು ಬೆಳೆಸಿ ಅವರ ಒಂದು ಅತ್ಯುತ್ತಮವಾದ ಭೂಮಿಯ ಜಾಗವನ್ನು ಕೂಡ ಅವರು ಅದಕ್ಕೆ ಕೊಡಬೇಕು, ಅವರ ಸಮಯವನ್ನು ಕೂಡ ಕೊಡಬೇಕು, ಅಷ್ಟೇ ಅಲ್ಲದೆ ಅವರ ಶಕ್ತಿಯನ್ನು ಕೂಡ ಕೊಡಬೇಕು. ಸಮಯ, ಶಕ್ತಿ ಮತ್ತು ಭೂಮಿ ಕೂಡ ಅವರ ಒಂದು ರೈತರನ್ನು ನೀಲಿ ಬೆಳೆಸಬೇಕು ಅಂತ ಅವರು ಒತ್ತಾಯ ಮಾಡ್ತಾ ಇದ್ರಲ್ಲ, ಅದರಿಂದಾಗಿ ಹೋಗ್ತಾ ಇತ್ತು. ರೈತರು ಏನು ಮಾಡಬೇಕು? ಕನಿಷ್ಠ ಸ್ವಲ್ಪ ಒಂದು ಕೂಲಿಯನ್ನು ಕೊಡುವಂಥದ್ದು. ಒಂದು ಅರ್ಧ ಎಕರೆಯಷ್ಟು ನೀಲಿ ಸಸ್ಯವನ್ನು ಬೆಳೆಸ್ತಾರೆ, ಆದರೆ ಅದಕ್ಕೆ ಅವರು ಏನು ಮಾಡ್ತಾರೆ? ಶೋಷಣೆಯನ್ನು ಮಾಡ್ತಾರೆ. ಬ್ರಿಟಿಷರ ವಿರುದ್ಧ ಬೇಸಾಯಗಾರರ ಚಳುವಳಿ ಯಶಸ್ವಿಯಾಗಿ ಬಂಗಾಳದಿಂದ ನೀಲಿ ಬೆಳೆಯ ಸಾಗುವಳಿಯನ್ನು ಅಟ್ಟಲಾಯಿತು ಮತ್ತು ರೈತರನ್ನು ಶೋಷಣೆಯಿಂದ ಮುಕ್ತಿಗೊಳಿಸಲಾಯಿತು. ಕೊನೆಯದಾಗಿ ಇಲ್ಲಿ ಅವರನ್ನು ನೀಲಿ ಬೆಳೆಯುವ ಸಸ್ಯವನ್ನು ನಿಲ್ಲಿಸಿ ಆ ಒಂದು ಅಟ್ಟಹಾಸವನ್ನು ಮಾಡುವುದನ್ನು ನಿಲ್ಲಿಸಿ ಹೋಗುವಂಥದ್ದು. ಇಲ್ಲಿ ಅವರನ್ನೇನು ಮಾಡ್ತಾಯಿದ್ರು? ಕನಿಷ್ಠ ಕೂಲಿಯನ್ನೆಲ್ಲ ಕೊಡ್ತಾಯಿದ್ರು. ಅಷ್ಟೇ ಅಲ್ಲ, ಒಂದು ಪ್ರಾಣಿಯಂತೆ ನಡೆಸುವಂಥದ್ದು. ಎಲ್ಲಿ? ಚಂಪಾರಣ್ಯದಲ್ಲಿ. ಚಂಪಾರಣ್ಯ ಅಂದರೆ ಒಂದು ಜಾಗ, ಚಂಪಾರಣ್ಯಕ್ಕೆ ಅಲ್ಲಿ ಪ್ರಾಣಿಯಂತೆ ನಡೆಸ್ತಾ ಇದ್ರು. ಅದಾದ ನಂತರ ಇಲ್ಲಿ ನೀವು ಒಂದು ಚಿತ್ರದಲ್ಲಿ ಕಾಣ್ಬೋದು, ಗಾಂಧೀಜಿಯವರೆಲ್ಲ ಬಂದು ಒಂದು ಇದು ಮಾಡಿರುವಂಥದ್ದು, ಇಲ್ಲಿ ಚಳುವಳಿಯನ್ನು ಮಾಡುವಂಥದ್ದು. ಇಲ್ಲಿ ಗಾಂಧೀಜಿಯವರು ಆಮೇಲೆ ಚಂಪಾರಣ್ಯಕ್ಕೆ ಭೇಟಿ ನೀಡ್ತಾರೆ ಮತ್ತು ಆ ರೈತರ ಜೊತೆಗೆ ಸೇರಿ ಆ ಒಂದು ಚಳುವಳಿಯನ್ನು ಮಾಡ್ತಾರೆ. ಯಾವುದು? ಚಂಪಾರಣ್ಯ ಚಳುವಳಿ ಅಂತ ಮಾಡ್ತಾರೆ. ಈ ಚಂಪಾರಣ್ಯ ಚಳುವಳಿಯಲ್ಲಿ ಏನಾಗ್ತದೆ ಅಂದರೆ ಅವರನ್ನೆಲ್ಲ ಓಡಿಸ್ತಾರೆ, ಹಾಗೆ ನೀಲಿ ಬೆಳೆಯನ್ನು ಅಲ್ಲಿಗೆ ನಿಲ್ಲಿಸ್ತಾರೆ. ಆಮೇಲೆ ಅದೊಂದು ಚಳುವಳಿ ಯಶಸ್ವಿ ಆಗ್ತದೆ. ಯಾಕಂದರೆ ಬಂಗಾಳದಿಂದ ಮತ್ತು ಎಲ್ಲಿ ಬಿಹಾರ ಮತ್ತು ಬಂಗಾಳದಲ್ಲಿ ಆ ಒಂದು ಬೆಳೆಯನ್ನು ಸಾಗುವಳಿ ಮಾಡುವುದನ್ನು ನಿಲ್ಲಿಸಲಿಕ್ಕೆ ಆಗ್ತದೆ. ಮತ್ತು ರೈತರೆಲ್ಲ ಶೋಷಣೆಯಿಂದ ಮುಕ್ತಗೊಳಿಸ್ತಾರೆ. ಅಷ್ಟೆಲ್ಲ ಆದರೂ ಕೂಡ ದಬ್ಬಾಳಿಕೆ ಮಾಡುವುದು, ಜಮೀನ್ದಾರ ಪದ್ಧತಿಗೆ ಮಾಡುವುದು, ಲೇವಾದೇವಿ ಪದ್ಧತಿ ಅದೆಲ್ಲ ಕೊನೆಗಾಣುವುದಿಲ್ಲ, ಅದೆಲ್ಲ ಅಂತ್ಯ ಬರುವುದಿಲ್ಲ. ಇಲ್ಲಿ ಕೇವಲ ನೀಲಿ ಬೆಳೆ, ನೀಲಿ ಸಸ್ಯವನ್ನು ಬೆಳೆಸಬೇಕು, ನಿಮ್ಮ ಜಾಗದಲ್ಲಿ ನಿಮ್ಮ ನಿಮ್ಮ ಒಂದು ಹೊಲದಲ್ಲಿ ಅರ್ಧದಷ್ಟು ಜಾಗ ಫಲವತ್ತಾದ ಜಾಗವನ್ನು ಅದಕ್ಕೆ ಮೀಸಲಿಡಬೇಕು, ಅದರಿಂದ ಬಂದಂಥ ಸಸ್ಯವನ್ನು ಕೊಡಬೇಕು ಎಂಬ ಒಂದು ಶೋಷಣೆ, ಅದರಿಂದೆಲ್ಲ ಕೂಡ ಮುಕ್ತಿ ಸಿಗ್ತದೆ ಗಾಂಧೀಜಿಯವರ ನೇತೃತ್ವದಲ್ಲಿ ನಡೆದಂತಹ ಒಂದು ಚಳುವಳಿಯಿಂದಾಗಿ, ಚಂಪಾರಣ್ಯ ಚಳುವಳಿ. ಇವಾಗ ನಿಮಗೆ ಅರ್ಥ ಆಗಿರ್ಬೋದು ಈ ಚಂಪಾರಣ್ಯ ಚಳುವಳಿ ಏನೆಲ್ಲ ಆಯಿತು ವಿಷಯ ಅಂತ. ಚಂಪಾರಣ್ಯ ಚಳುವಳಿ ಒಟ್ಟು ನೀಲಿ ಸಸ್ಯವನ್ನು ಬೆಳೆಸಲಿಕ್ಕೆ ಆದಂತಹ ಒಂದು ನೀಲಿ ಒಂದು ಸಸ್ಯವನ್ನು ಬೆಳೆಸುವಂತಹ ಒಂದು ಬೆಳೆಯನ್ನು ನಿಲ್ಲಿಸಬೇಕು ಎಂಬ ಒಂದು ಕಾರಣದಿಂದಾಗಿ ಅದರ ಮುಖಾಂತರ ಆಗುವಂಥ ಎಲ್ಲ ಒಂದು ಶೋಷಣೆಯನ್ನು ತಡೆ ಹಿಡಿಬೇಕು ಅಂತ ಹೇಳಿ ಈ ಒಂದು ಚಂಪಾರಣ್ಯ ಚಳುವಳಿ ಆಗಿರುವಂಥದ್ದು. ಇಲ್ಲಿ ಅವರಿಗೆ ಏನೆಲ್ಲ ಮಾಡಲಾಗಿತ್ತು ಅಂದರೆ ಭೂಮಿಯ ಗೇಣಿಯನ್ನು ಕೂಡ ಹೆಚ್ಚಳ ಮಾಡಿದರು, ಅವರ ಫಲವತ್ತಾದ ಭೂಮಿಯನ್ನು ಕೊಡಬೇಕಿತ್ತು. ಹಾಗೆ ಸಮಯ ಕೂಡ ವೇಸ್ಟ್ ಆಯಿತು, ಸಮಯ ಮತ್ತು ಅವರ ಶಕ್ತಿಯನ್ನು ಕೂಡ ಮೀಸಲಿಡಬೇಕಾಗಿತ್ತು. ಬಲವಂತವಾಗಿ ನೀಲಿ ಬೆಳೆಯನ್ನು ಬೆಳೆಸಬೇಕು, ನೀಲಿ ಸಸ್ಯವನ್ನು ಬೆಳೆಸಬೇಕು ಅಂತ ಹೇಳಿ ಅವರನ್ನು ಒತ್ತಾಯ ಮಾಡ್ತಾಯಿದ್ರು. ಹಾಗೆಯೇ ಅವರಿಗೆ ಕನಿಷ್ಠವಾದ ಕೂಲಿಯನ್ನು ಕೊಡ್ತಾಯಿದ್ರು. ಹೆಚ್ಚು ಸಮಯವನ್ನು ದುಡಿಸುವಂಥದ್ದು, ಕಡಿಮೆ ಕೂಲಿಯನ್ನು ಕೊಡುವಂಥದ್ದು ಮಾಡ್ತಾಯಿದ್ರು. ಅದು ಮನುಷ್ಯನಿಗೆ ತಕ್ಕದಲ್ಲದ ಜೀವನ ಆಗಿತ್ತು, ಪ್ರಾಣಿಯಂತೆ ಅವರನ್ನು ನಡೆಸ್ತಾ ಇದ್ದರು. ಇವೆಲ್ಲ ಕೂಡ ಚಂಪಾರಣ್ಯ ಚಳುವಳಿಯಲ್ಲಿ ಬರುವಂತಹ ವಿಷಯ ಆಯಿತು. ಅವರು ಯಾರು ಮೇಯ್ನಾಗಿ ನಾವು ಇಲ್ಲಿ ಹೇಳುವಂಥದ್ದು ನೀಲಿ ಬೆಳೆಯನ್ನು ಬಲವಂತಪಡಿಸುವಂಥವರು ಯಾರು ಅಂದರೆ ಈಸ್ಟ್ ಇಂಡಿಯಾ ಕಂಪನಿಯ ನಿವೃತ್ತ ಅಧಿಕಾರಿಗಳು, ಅಂದರೆ ರಿಟೈರ್ಡ್ ಆದಂಥ ಅಧಿಕಾರಿಗಳು. ಈಸ್ಟ್ ಇಂಡಿಯಾ ಕಂಪನಿಯಿಂದ ನಮ್ಮ ಭಾರತಕ್ಕೆ ಬಂದು ಅಲ್ಲಿ ರಿಟೈರ್ಡ್ ಅಂತ ಅಧಿಕಾರಿಗಳು ಇಲ್ಲಿ ಹಣವನ್ನು ಮಾಡಲಿಕ್ಕೆ ಅವರು ತುಂಬಾ ಶೋಷಣೆಯನ್ನು ಮಾಡ್ತಾ ಇದ್ದದ್ದು ನಮ್ಮ ಜನರಿಗೆ. ಅಷ್ಟೇ ಅಲ್ಲದೆ ಅಮೇರಿಕಾದಲ್ಲಿ ಗುಲಾಮ ಇದು ಚಾಲಕರಾಗಿದ್ದವಂಥವರು ಕೂಡ ತರುಣರು, ಎಲ್ಲರೂ ಸಣ್ಣ ಪ್ರಾಯದವರು ಬಂದವರು ಬಿಹಾರ್ ಮತ್ತು ಬಂಗಾಳದಲ್ಲಿ ಜಮೀನ್ದಾರರಿಂದ ಭೂಮಿಯನ್ನು ಗೇಣಿಯನ್ನು ಪಡೆದು ಅಲ್ಲಿ ಈ ಒಂದು ನೀಲಿ ಬೆಳೆಯನ್ನು ದೊಡ್ಡ ಪ್ರಮಾಣದಲ್ಲಿ ಪ್ಲಾಂಟೇಶನ್ ಬೆಳೆಯನ್ನಾಗಿ ರೂಪಾಂತರಿಸಿದರು. ಆದರೆ ಅದೇ ವಿಚಾರವಾಗಿದ್ದಲ್ಲಿ ರೈತಾಪಿ ಸಮುದಾಯದಲ್ಲಿ ಅಶಾಂತಿಯನ್ನು ತೃಪ್ತಿಪಡಿಸ್ತಾ ಇರಲಿಲ್ಲ. ಈಗ ಅವರು ಪ್ಲಾಂಟೇಶನ್ ಮಾಡಿ ರೈತರಿಗೆ ಯಾಕೆ ಅತೃಪ್ತಿ, ಅದೆಲ್ಲ ಏನು ತೊಂದರೆ ಇರ್ತಿರ್ಲಿಲ್ಲ. ಆದರೆ ಅವರು ಏನು ಮಾಡಿದರು ನಂತರ ಅಂದರೆ ರೈತರಿಗೂ ಕೂಡ ಬಲವಂತಪಡಿಸಿದರು, ನೀವು ಕೂಡ ನೀಲಿ ಸಸ್ಯವನ್ನು ಬೆಳೆಸಬೇಕು, ಸರಿ, ಅದನ್ನು ಬೆಳೆಸ್ಬೋದು, ಬೆಳೆಸಲಿಕ್ಕೆ ಏನು ತೊಂದರೆ ಇಲ್ಲ, ಸರಿಯಾದ ಕೂಲಿ ಕೊಟ್ಟರೆ, ಸರಿಯಾದಕ್ಕೆ ಅದಕ್ಕೆ ಇನಾಮು ಕೊಟ್ಟರೆ ನಾವು ಕೂಡ ಬೆಳೆಸ್ಬೋದು ಅಂತ ರೈತರು ಸುಮ್ಮನಾಗ್ತಿದ್ರು. ಆದರೆ ಅವರೇನು ಮಾಡಿದರು? ಶೋಷಣೆ ಮಾಡಿದರು, ಅನ್ಯಾಯ ಮಾಡಿದರು, ಹೆಚ್ಚು ದುಡಿಸಿದರು, ಕಡಿಮೆ ಕೂಲಿ ಕೊಟ್ಟರು. ಅವರ ಒಂದು ಫಲವತ್ತಾದ ಭೂಮಿಯನ್ನು ಇದಕ್ಕೆ ಮೀಸಲಿಡಬೇಕು ಎಂದು ದಬ್ಬಾಳಿಕೆ ಮಾಡಿದರು. ಅವರವರ ಜಮೀನಿನಲ್ಲಿ ಅರ್ಧ ಭಾಗದಷ್ಟು ಮಾತ್ರ ಬೇಳೆಕಾಳುಗಳನ್ನು ಬೆಳೆಸಿ ಅರ್ಧದಷ್ಟು ನೀಲಿ ಸಸ್ಯವನ್ನು ಬೆಳೆಸಬೇಕು ಅಂತ ಹೇಳಿ ಅವರನ್ನು ಶೋಷಣೆ ಮಾಡ್ತಾಯಿದ್ರು, ಹೊಡಿತಾ ಇದ್ರು, ಬಡಿತಾ ಇದ್ರು. ಹಾಗೆ ಅವರಿಗೆ ಒಂದು ಕಡಿಮೆ ಕೂಲಿಯನ್ನು ಕೊಡ್ತಾಯಿದ್ರು. ಅವರು ಮಾಡಿದಂತಹ ಒಂದು ಕೆಲಸಕ್ಕೆ ಅವರ ಶ್ರಮ ಕೂಡ ವೇಸ್ಟ್ ಆಗ್ತಾಯಿತ್ತು, ಅವರ ಶ್ರಮ ಶಕ್ತಿ ಎಲ್ಲ ಕೂಡ ಹಾಳಾಗ್ತಾಯಿತ್ತು. ಆದರೂ ಕೂಡ ಅವರು ಶೋಷಣೆಯನ್ನು ಮಾಡ್ತಾಯಿದ್ರು, ಪ್ರಾಣಿಗಳಂತೆ ನಡೆಸ್ತಾ ಇದ್ರು. ಯಾವ ರೀತಿ ಪ್ರಾಣಿಗಳನ್ನು ಹೊಡೆದು ಬಡ್ದು ಎಲ್ಲ ಮಾಡ್ತಾರೆ, ಅದೇ ರೀತಿ ಇಲ್ಲಿ ಮನುಷ್ಯರನ್ನು ಚಂಪಾರಣ್ಯದಲ್ಲಿ ಮಾಡ್ತಾಯಿದ್ರು. ಯಾರು? ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಜನರು, ಅಧಿಕಾರಿಗಳು ಆ ರೀತಿ ಮಾಡ್ತಾ ಇದ್ದದ್ದು. ಇದೆಲ್ಲ ಚಳುವಳಿಯ ಮುಷ್ಕರ ಎಲ್ಲ ಮಾಡಿದ ಮೇಲೆ ಅವರು ಸಂಪೂರ್ಣವಾಗಿ ಬಿಹಾರ ಮತ್ತು ಬಂಗಾಳವನ್ನು ಬಿಟ್ಟು ಹೋಗ್ತಾರೆ. ಹಾಗೆ ನೀಲಿ ಬೆಳೆಯ ಒಂದು ಸಾಗುವಳಿಯನ್ನು ನಿಲ್ತದೆ. ಹಾಗೆ ರೈತರ ಆ ಒಂದು ನೀಲಿ ಬೆಳೆಗೆ ಸಂಬಂಧಪಟ್ಟಂಥ ಶೋಷಣೆಯಿಂದ ಮುಕ್ತಗೊಳಿಸ್ತಾರೆ, ಮುಕ್ತಗೊಳಿಸ್ಲಿಕ್ಕೆ ಆಗ್ತದೆ. ಆದರೆ ಬೇರೆ ಯಾವುದು ಶೋಷಣೆಯಿಂದ ಅವರನ್ನು ಹೊರ ತರಲಿಕ್ಕೆ ಆಗಿರಲಿಲ್ಲ. ಈ ರೀತಿಯಾಗಿ ಒಂದು ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ಚಳುವಳಿ ಚಂಪಾರಣ್ಯ ಚಳುವಳಿ. ನೀವು ಅದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಎಷ್ಟೊಂದು ರೋಮಾಂಚನ ಆಗ್ತದೆ ಅಂತಂದರೆ ನಮಗೆಲ್ಲ ಅನಿಸ್ತದೆ, ಈ ರೀತಿಯಾಗಿ ಒಂದು ಶೋಷಣೆ ಮಾಡ್ತಾ ಇದ್ರ, ಒಂದು ಯಾವುದು ನಮಗೆ ಸಾಧ್ಯವಾಗುವುದಿಲ್ವ ಅದನ್ನು ಅವರ ಒಂದು ಲಾಭಕ್ಕಾಗಿ ಮಾಡ್ತಾ ಇರುವಂಥದ್ದು, ಈಸ್ಟ್ ಇಂಡಿಯಾ ಕಂಪನಿಯ ಲಾಭಕ್ಕೋಸ್ಕರ ಅವರಿಗೆ ಒಂದು ಹೆಚ್ಚಿನ ಹಣ ಸಿಗುವ ಒಂದು ದೃಷ್ಟಿಯಲ್ಲಿ ಅವರು ಮಾಡ್ತಾ ಇದ್ದಂಥದ್ದು. ಇಲ್ಲಿ ಮಹಾತ್ಮ ಗಾಂಧೀಜಿಯವರು ಅದಕ್ಕೆ ಚಳುವಳಿಗೆ ಬರುವಂಥವರು. ಮಹಾತ್ಮ ಗಾಂಧೀಜಿಯವರ ನೇತೃತ್ವದ ಹೋರಾಟವು ರೈತರ ಅಸಹನೀಯವಾದ ಬಡತನ ಮತ್ತು ಬಳಲಿಕೆಗಳ ಮುಖ್ಯ ಕಾರಣಗಳಾದ ದುಬಾರಿ ಕಂದಾಯ ಮತ್ತು ಮಿತಿ ಮೀರಿದ ಸಾಲಗಳ ಹೊರೆಯ ವಿರುದ್ಧ ಹೋರಾಡಲಿಲ್ಲ. ಯಾಕಂದರೆ ಗಾಂಧೀಜಿಯವರು ಬಂದು ಹೋರಾಡಿದ್ರು, ನೀಲಿ ಬೆಳೆಯನ್ನು ಬೆಳೆಸುವುದನ್ನು ನಿಲ್ಲಿಸಿದ್ರು, ನೀಲಿ ಬೆಳೆಯನ್ನು ಉಂಟಾಗುವ ಶೋಷಣೆಯನ್ನು ಕೂಡ ನಿಲ್ಲಿಸಿದರು. ಆದರೆ ಇಲ್ಲಿ ಬೇರೆ ಯಾವ ಶೋಷಣೆ ಸಹ ಕೂಡ ನಿಲ್ಲಿಲ್ಲ. ಕಂದಾಯವನ್ನು ಹೇರುವಂಥದ್ದು, ಹೆಚ್ಚು ಗೇಣಿಯನ್ನು ಕೊಡಬೇಕು ಅಂತ ಹೇಳುವಂಥದ್ದು, ಗೇಣಿಯ ವಿಷಯ, ಕಂದಾಯ ವಿಷಯ, ಅದರಲ್ಲಿ ಜನರು, ರೈತರು ಕಷ್ಟಪಡ್ತಾ ಇದ್ದಾರೆ, ರೈತರು ಅದರಿಂದ ಅನುಭವಿಸ್ತಾ ಇದ್ದಾರೆ, ಅದರ ಹೊರೆಯನ್ನು ಅದು ಹೋರಾಡಲಿಲ್ಲ ಅಂತ ಇಲ್ಲಿ ಕೊನೆಯದಾಗಿ ಹೇಳುವಂಥದ್ದು. ಅಂತೂ ಚಂಪಾರಣ್ಯ ಚಳುವಳಿಯಿಂದಾಗಿ ಜನರಿಗೆ ನ್ಯಾಯ ಸಿಕ್ಕಿತು. ಚಂಪಾರಣ್ಯ ಚಳುವಳಿಯಿಂದ ಈ ನೀಲಿ ಬೆಳೆಯಿಂದ ಉಂಟಾಗುವ ಶೋಷಣೆಯಿಂದ ಜನರು ಮುಕ್ತಗೊಳಿಸಿದ್ರು ಅಂತ ಗೊತ್ತಾಗ್ತದೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು. ಚಂಪಾರಣ್ಯ ಚಳುವಳಿ 1860ರಲ್ಲಿ ಆಗಿರುವಂಥದ್ದು. ನೀಲಿ ಬೆಳೆಗಾರರ 1860ರ ಮುಷ್ಕರವೇ ಚಂಪಾರಣ್ಯ ಚಳುವಳಿ, 1860ರಲ್ಲಿ ಆಗಿರುವಂಥದ್ದು.